ಲೇಟ್ ಆಗುತ್ತೆ.
ಶ್ರೀ ಮಹಾವೀರ್ ಜೈನ್ ಸ್ಕೂಲಿಂದ last year we secured 623 upon 625 and bagged third rank in the state. This year we have bagged 624 upon 625. Bhavanika, Dr. Sendil's daughter from KGF. She's done her hard work, perseverance, and hard work of teachers. Everything have paved way for it. And support from the management, staff. We have got a wonderful team of staff to work. And last year we had secured 600. Six children had secured 600. This year we have crossed that also. 10 children have secured, more than 10 children have secured 600s in our school this year, that is 2024-25. Really, I thank the department, as how department insisted us to work, and the same way we worked, and we have got the results. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾವನಿಕಾ. ನಾನು ಶ್ರೀ ಮಹಾವೀರ್ ಜೈನ್ ಸ್ಕೂಲಲ್ಲಿ ಓದ್ತಾ ಇದ್ದೆ. ಇವತ್ತು SSLC results ಬಂತು. ನಾನು 625ಗೆ 624 ತೊಗೊಂಡಿದ್ದೀನಿ. ತುಂಬ ಸಂತೋಷವಾಗ್ತಾ ಇದೆ. ಇದಕ್ಕೆ ನಾನು ನನ್ನ ಟೀಚರ್ಸ್ ಮತ್ತು ಪೇರೆಂಟ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ head mistress Lata ma'am, Sushil sir ಮತ್ತು ಸುಶೀಲ್ sir, Flora ma'am, PT teachers Keshavan sir ಮತ್ತು ನನ್ನ ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಮಾಡಿರುವಂಥ ಒಂದು ಗೈಡೆನ್ಸ್, ಮೋಟಿವೇಶನ್ ಎಲ್ಲದಕ್ಕೂ ನಾನು thanks ಹೇಳೋದು ಹೇಳ್ತೀನಿ. ಅವರ ಒಂದು ಸಪೋರ್ಟ್ ಇಲ್ಲದಿದ್ದ ಇದ್ದರೆ ನಾನು ಇಷ್ಟೊಂದು ಲೆವೆಲ್ಗೆ ಬರ್ತಾ ಇಲ್ಲ. ಸೊ ನನ್ನ ಪೇರೆಂಟ್ಸ್ ಕೂಡ ತುಂಬ ಕಷ್ಟಪಟ್ಟು ನನ್ನ ಈ ಒಂದು ಲೆವೆಲ್ಗೆ, they have just brought up me to this level. So thanks to everyone.
Good afternoon. This is a very proud moment for all the people in KGF. Never in the history of KGF, maybe very often we didn't get this results. This results of SSLC this year has really made us very proud. The teachers, I, on my behalf, on behalf of the management, as a president, would like to congratulate all the teachers who have taken lot of pain. They have started their preparations right from the day one, and this is the result. So on behalf of management, I would like to congratulate the parents, the student, and the teachers for giving this fabulous results. This, we are told, is a second rank in the state. She stands second in the state, the marks. So we are really proud and happy. Hard work will definitely pay, and it has paid. Thank you.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಏನೇ ಒಂದು ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿ ಅಧಿಕ ಅಂಕಗಳು ಪಡೆದ್ರು, ಅದಕ್ಕೆ ಹಿಂಭಾಗದಿಂದ ಯಾರಿದ್ದಾರೆ ಅಂದರೆ ಗುರುಗಳೇ ಇರೋದು. ನಮಗೆ ಈ ಒಂದು ಸಂದರ್ಭದಲ್ಲಿ ಎಷ್ಟೇ ಖುಷಿ ನಮಗೆ ಆದರೂ ನಮಗೆ ಕೃತಜ್ಞತೆ ಅನ್ನೋದು ಬೇಕಾಗುತ್ತೆ. ಅದು ನಮಗೆ ಈ ನಮ್ಮ ಹುಡುಗಿ ಎಸ್ ಭಾವನಿಕಾ 10ನೇ ತರಗತಿಯಲ್ಲಿ 665ಕ್ಕೆ 664, 24, 25ಕ್ಕೆ 624 ಅಂಕಗಳನ್ನು ತಗೊಂಡಿದ್ದಾಳೆ. ಅದಕ್ಕೆ ಅವಳು ಶ್ರಮ ಪಟ್ಟಿದ್ದಾಳೆ. ಬಟ್ ಅದಕ್ಕಿಂತ ಮೇಲಾಗಿ ನಮ್ಮ ಈ ಶಿಕ್ಷಣ ಸಂಸ್ಥೆ ಜೈನ್ ಸ್ಕೂಲ್ ಏನಿದೆ ಅದರ ಅಡ್ಮಿನಿಸ್ಟ್ರೇಟರ್ ಸುಶೀಲ್ ಸರ್, ಆಮೇಲೆ ಅವರ ಟೀಚರ್ಸ್ ಏನಿದ್ದಾರೆ ಅವರ ಕೋಚಿಂಗಿಂದ ಇದು ಸಾಧ್ಯ ಆಯಿತು ಹೊರತು ಬೇರೆ ಏನೂ ಕಾರಣ ಇಲ್ಲ. ದೇವರ ದಯೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಅದಾಗಿದೆ. ತುಂಬ ಸಂತೋಷ ಆಗುತ್ತೆ ನಮಗೆ.
ಹುಡುಗಿ ಯಾವ ರೀತಿ ಓದ್ತಾ ಇದ್ಲು ಸರ್?
ಮೊದಲಿಂದಾನೇ ಅವಳು ಈ 1ನೇ ತರಗತಿಯಿಂದ ಈ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ. ನನಗೆ ಎರಡು ಹೆಣ್ಮಕ್ಳು, ಒಂದು ಭಾವನಿಕಾ ಆಮೇಲೆ ಭವಿಷ್ಯ ಅಂತ ಇಬ್ಬರು ಟ್ವಿನ್ಸ್. ಎರಡನೇ ಮಗು ಕೂಡ ಈಗ 609 ಅಂಕಗಳನ್ನು ತಗೊಂಡಿದ್ದಾಳೆ. ತುಂಬ ಖುಷಿ ನನಗೆ, ಎರಡು ಡಿಸ್ಟಿಂಕ್ಷನಲ್ಲೇ ಪಾಸ್ ಆಗಿರೋದು. ಎಲ್ಲದಕ್ಕೂ ಕಾರಣ ಶ್ರಮ. ಅಂದರೆ ಅವರು ಮೊದಲು ಫಸ್ಟ್ ಸ್ಟ್ಯಾಂಡರ್ಡಿಂದಾನೇ ನೋಡ್ತಾ ಇದ್ದೀವಿ, ಅವರು ಯಾವತ್ತೂ ಫಸ್ಟ್ ರ್ಯಾಂಕನ್ನು ಬಿಟ್ಕೊಟ್ಟಿಲ್ಲ. ಅದೇನೋ ಒಂದೇ ಸೆಕ್ಷನಲ್ಲಿ ಹಾಕಿದ್ವಿ ಫಸ್ಟ್ ಇಬ್ಬರನ್ನು. ಆಮೇಲೆ ನಮ್ಮ ಸುಶೀಲ್ ಸರ್ ಹೇಳಿದ್ರು, ಇದು ಹಂಗಾಗೋದಿಲ್ಲ, ಇಬ್ಬರನ್ನು ಬೇರೆ ಸೆಕ್ಷನ್ ಹಾಕಿ, ಇಬ್ಬರು ಸಪ್ರೇಟಾಗಿ ಅವರು ಕಾಂಪಿಟೇಟಿವ್ ಆಗಿ ಓದ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಅದೇ ರೀತಿಯಲ್ಲಿ ಬೇರೆ ಸೆಕ್ಷನ್ಗೆ ಹಾಕಿದ್ವಿ. ಫಸ್ಟ್ ಸ್ಟ್ಯಾಂಡರ್ಡಿಂದಾನೇ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಬೇರೆ ಬೇರೆ ಸೆಕ್ಷನ್ ಹಾಕಿದ್ವಿ. ಅವತ್ತಿಂದಾನೇ ಕ್ಲಾಸಲ್ಲಿ ಅವರಿಬ್ಬರೇ ಟಾಪರ್ ಆಗಿದ್ದರು. ಸೊ ಇದು ನಾವು ನಿರೀಕ್ಷೆ ಮಾಡಿದ್ವಿ ಡಿಸ್ಟಿಂಕ್ಷನ್ ಅಷ್ಟು ಬರುತ್ತೆ ಅಂತ. ಬಟ್ ಈ ಒಂದು ಫಲಿತಾಂಶ ನಮಗೆ ಸಿಗುತ್ತೆ ಅಂತ ಅಂದ್ಕೊಂಡಿಲ್ಲ, ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಬಟ್ ಅದೇ ಏನಿದ್ರು ಅದು ಶ್ರಮ ಪಟ್ಟಿದ್ದಾರೆ, ಅದಕ್ಕೆ ಫಲ ಸಿಕ್ಕಿದೆ ಅಂತ ಅಂದ್ಕೊಳ್ತೀವಿ.
ಅವಳು ಮುಂದೆ ಏನಾಗಬೇಕು ಅಂತ ಇದೆ ಸರ್?
ಖಂಡಿತ ಇಬ್ಬರು ನನ್ನ ಹೆಣ್ಮಕ್ಳು ಇಬ್ಬರು ಡಾಕ್ಟರ್ ಆಗಬೇಕಂತಲೇ ಅಂದ್ಕೊಂಡಿದ್ದಾರೆ ಸರ್. ಸೊ ಅದೇ ರೀತಿಯಲ್ಲಿ ನಾವು ನೆಕ್ಸ್ಟು PUC ವಿದ್ಯಾಭ್ಯಾಸವನ್ನು ಒಂದು ಒಳ್ಳೆ ಇನ್ಸ್ಟಿಟ್ಯೂಷನಲ್ಲೇ ಸೇರಿಸಿದ್ದೀವಿ. ಸೊ ಅದು ತಕ್ಕಂತೆ ಅವ್ರು ಓದಿ ಅವ್ರು ಇನ್ನೂ ಮೇಲ್ಮೇಲೆ ಬರಬೇಕಂತ ನಿಮ್ಮೆಲ್ಲರ ಆಶೀರ್ವಾದನ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
Thank you.